ಸರ್, ನಿಮ್ಮ ಮನೆಯಲ್ಲಿ ಶೂ ಚಪ್ಪಲಿ ಇಡೋಕೆ ಜಾಗ ಇಲ್ವಾ? ಬನ್ನಿ ಸರ್, 15 ಜೊತೆ ಇಡ್ಬೋದು ನೀವು ಇದರಲ್ಲಿ. ಸರ್, ನಿಮಗೆ 2-3 ಜೊತೆ ಚಪ್ಪಲಿ ಇಡೋಕ್ಕೂ ಜಾಗ ಇಲ್ವಾ? ಸರ್, ಇದು ತಗೊಳ್ಳಿ, ನಿಮಗೆ 15 ಜೊತೆ ಚಪ್ಪಲಿ ಇಡ್ಬೋದು ನೀವು. ಸರ್, ನಿಮ್ಮ ಚಪ್ಪಲಿ ಶೂ ಅಲ್ಲೆಲ್ಲ ಸ್ಮೆಲ್ ಬರ್ತಿದ್ಯಾ? ಸರ್, ಇದು ತಗೊಂಡ್ರೆ ನಿಮಗೆ ಸ್ಮೆಲ್ಲು ಬರಲ್ಲ. ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಸರ್, ನಮ್ಮ ಡೈನಾಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ಅಂತ ಕಂಪನಿ ಸರ್. ನಮ್ಮ ಕಂಪನಿಯಲ್ಲಿ ನಾವು ಶೂ ರ್ಯಾಕ್ ಮಾಡಿಸ್ತೀವಿ ಸರ್. ಇದೇನಿದೆ ಶೂ ರ್ಯಾಕ್ ಬಂದು ನಮ್ಮದು ಸಿನ್ಸ್ 2008 ಇಂದ ಶೂಡೆನ್ ಅಂತ ಹೆಸರಲ್ಲಿ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಸರ್. ಅಂಗಡಿಯಲ್ಲಿ ವಿಡಿಯೋ ಮಾಡ್ತಿದ್ವಿ. ಇಲ್ಲಿ ಮಾಡೋ ಏನು ವಿಶೇಷತೆ ಅಂತ ಹೇಳಿದ್ರೆ ಕ್ವಾಲಿಟಿ, ಕಸ್ಟಮರ್ ರಿವ್ಯೂ, ಡೈರೆಕ್ಟಾಗಿ ಕಸ್ಟಮರ್ ರಿವ್ಯೂ ತಗೊಳ್ಳೋಣ ಸರ್.
ಮಹೇಂದ್ರ ರಾಜು ಅಂತ ರಾಜ್ಮಹಲ್ PG ಓನರ್ನ ಮಾತಾಡ್ತಾ ಇರೋದು. ಸೊ ನಾನು ಇದು ಶೂ ರ್ಯಾಕ್ನ ಫೇಸ್ಬುಕ್ಕಲ್ಲಿ ನೋಡಿದೆ. ಫೇಸ್ಬುಕ್ಕಲ್ಲಿ ನೋಡ್ಬಿಟ್ಟು ನಮ್ಮ PGಯಲ್ಲಿ ಕೂಡ ಬೇರೆ ಎಲ್ಲ ಶೂ ಚಪ್ಪಲಿ ಎಲ್ಲ ಹೊರಗಡೆ ಬಿಡ್ತಾಯಿದ್ರು, ಅಸಹ್ಯ ಕಾಣಿಸ್ತಾ ಇತ್ತು. ಸೊ ಈ ರೀತಿ ಶೂ ರ್ಯಾಕ್ ಹಾಕೋಣ ಅಂತ ಹೇಳ್ಬಿಟ್ಟು ನನಗನ್ನಿಸ್ತು. ಸೊ ಅದಕ್ಕೆ ನಾನು ಆರ್ಡ್ರ್ ಮಾಡಿದೆ. ಇವ್ರದ್ದು ಇನ್ ಟೈಮ್ ಡೆಲಿವರಿ ಕೊಟ್ಟರು, ಹೇಳಿದ ತಕ್ಷಣ ಏನು ಕಮಿಟ್ ಆ ಪ್ರಕಾರ ಕೊಟ್ಟಿದ್ದಾರೆ. ಇದು ಹಾಕೋದ್ರಿಂದ ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇದೆ ನನಗೆ. ನಾನು ವುಡ್ದು ಯಾಕೆ ಹಾಕ್ಸಿಲ್ಲ ಅಂದರೆ ಬೇರೆ ಕಡೆ ವುಡ್ ಹಾಕಿದ್ದೀವಿ ನಮ್ಮ PGಗಳಲ್ಲಿ, ನೀರು ಬಿದ್ದು ಸ್ವಲ್ಪ ಅದು ಬೇಗ ಹಾಳಾಗುತ್ತೆ. ಸೊ ಅದರಿಂದ ಇದು ನಾನು ಮೆಟಲ್ದು ಹಾಕ್ಸ್ತಾ ಇದ್ದೀನಿ. ಸೊ ಚೆನ್ನಾಗಿದೆ ಅನ್ನಿಸ್ತಾ ಇತ್ತು. ಎಲ್ಲ ಸರ್ವಿಸ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ಲಾಕ್ ಸಿಸ್ಟಮ್ ಇದೆ, ಸೇಫ್ಟಿನೂ ಚೆನ್ನಾಗಿರುತ್ತೆ. ಸೊ ಅದರಿಂದ ಹಾಕ್ಸ್ತಾ ಇದ್ದೀನಿ.
ಸರ್, ಇದೇನಿಲ್ಲ ನೋಡಿ, ಜಸ್ಟ್ 25 ಇಂಚಸ್ ಬಿಡ್ತಿದೆ ಇದು. ಡೆಪ್ತ್ ನೋಡಿ ಇಲ್ಲಿ, ಜಸ್ಟ್ ನಂದು ಅರ್ಧ ಒಂದು ಬೆರಳಷ್ಟು ನಿಮಗೆ ಇದಾಗತ್ತೆ. ಜಸ್ಟ್ 6 ಇಂಚಸ್ ಅಲ್ಲಿ ಕೂರತ್ತೆ ಸರ್ ಇದು. ಪ್ಲಸ್ ನೀವು ಓಪನ್ ಮಾಡಿದ್ರೂ ನೋಡಿ 14 ಇಂಚಸ್ ಅಲ್ಲಿ ಕೂರತ್ತೆ ಅಷ್ಟೇ. ಇದ್ರಲ್ಲಿ ನೀವು ಎಷ್ಟು ಡಿಸಿಪ್ಲಿನ್ ಆಗಿ ಶೂ ಇಡ್ತೀರಾ, ಶೂ ಇಟ್ಟು ನೀವು ಆರಾಮಾಗಿ ಕ್ಲೋಸ್ ಮಾಡಿದ್ರೆ ನಿಮ್ ಶೂ ಎಲ್ಲಿದೆ ಅಂತಾನೂ ಗೊತ್ತಾಗಲ್ಲ ಸರ್. ಸ್ಮೆಲ್ ಬರೋದು, ಹಾಳಾಗೋದು ಅಂಥದ್ದೆಲ್ಲ ನಿಮಗೆ ಏನೂ ಆಗಲ್ಲ. ನೀವು ಒಂದು ಡೋರ್ ತೆಗೆದ್ರೆ ಪೂರ್ತಿ ಡೋರ್ ಓಪನ್ ಆಗುತ್ತೆ ಸರ್. ನಿಮ್ ಶೂ ಎಲ್ಲಿದೆ ಅನ್ನೋದು ನೀವು ಇವಾಗ ಪೆಟ್ಟಿಗೆ ಬಾಕ್ಸ್ ಅಲ್ಲಿ ತೆಗಿಬೇಕು, ಮೇಲೆ ಕೆಳಗಾಗಿರತ್ತೆ, ಒಂದ್ ಶೂ ತೆಗಿಯಕ್ಕೆ ಕೆಳಗಿರತ್ತೆ, ಪೂರ್ತಿ ತೆಗಿಬೇಡ. ಇದು ಆ ಥರ ಅಲ್ಲ ಸರ್. ಸಣ್ಣ ಮಕ್ಳಿರ್ಲಿ ದೊಡ್ಡವ್ರು ಇರ್ಲಿ, ನೋಡಿ ದೊಡ್ಡವ್ರು ಹಿಂಗ್ ಮುಚ್ತಾರೆ, ಸಣ್ಣ ಮಕ್ಳು ಇಲ್ಲಿಂದ ಬಂದು ತೆಗೀರಿ, ಅವ್ರು ಏನೇನ್ ಶೂ ಇರುತ್ತೆ ಎಲ್ಲ ಅಲ್ಲೇ ಸಿಗ್ಬಿಡತ್ತೆ ಸರ್ ಅವರಿಗೆ.
ಓಕೆ, ಮನೆ ಹೊರಗಡೆ ಇಟ್ಟರೆ ಸೇಫ್ ಇರುತ್ತಾ ಇದು?
ಸರ್, ಇದು ಔಟ್ಡೋರ್ ಇಂಡೋರ್ ಎಲ್ಲಿ ಬೇಕಾದ್ರೂ ಹಾಕ್ಲಿ ಸರ್. ಇದು ಪ್ಯೂರ್ಲಿ ವಾಟರ್ ಪ್ರೂಫ್ ಇರುತ್ತೆ. ಏನ್ ವೆಂಟಿಲೇಷನ್ಸ್ ಇದೆ ಅದರಲ್ಲಿ ನಿಮಗೆ ಏರ್ ಔಟ್ ಏರ್ ಇನ್ ಆಗತ್ತೆ. ಅದ್ ಬಿಟ್ರೆ ನೀವು ಮಳೆಗೆ ರಸ್ಟ್ ಹಿಡಿಯೋದು ಅಂತದೆಲ್ಲ ಏನೂ ಆಗಲ್ಲ ಸರ್. ಸರ್, ಇದು ಲಾಕ್ ಸಿಸ್ಟಮ್ ನೋಡ್ಬೋದು ನೀವು. ನೀವು ನೋಡಿ ಓಪನ್ ಇದೆ ಇದು. ಜಸ್ಟ್ ನೀವು ಕ್ಲೋಸ್ ಮಾಡಿ ನೋಡಿ, ಪೂರ್ತಿ ಲಾಕ್ ಆಗುತ್ತೆ ಸರ್. ಒನ್ ಡೋರು ನಿಮಗೆ ಓಪನ್ ಆಗಲ್ಲ. ಏನಿಲ್ಲ ಸರ್, ಇದರಲ್ಲೂ ಎರಡು ಕೀ ಬರುತ್ತೆ ನಿಮಗೆ, ಯಾರು ಬೇಕಾದ್ರೂ ಹಿಡ್ಕೊಂಡು ಹೋಗ್ಬೋದು. ಪ್ಲಸ್ ನಿಮಗೆ ಹೊರಗಡೆ ನಾನು ಹಾಕ್ತೀನಿ ಹೆಂಗಪ್ಪ ಶೂ ಸೇಫ್ಟಿ ಇರುತ್ತೋ ಇಲ್ಲೋ ಅನ್ನೋದೊಂದು ಇದಿರುತ್ತೆ ಸರ್. ಎಲ್ರಿಗೂ ಒಂದು ಅವೇರ್ನೆಸ್ ಇರುತ್ತೆ. ಶೂ ಎಲ್ಲ ಒಳಗಿಡೋದು, ಸ್ಮೆಲ್ ಆಗೋದು ಅಂಥದ್ದೆಲ್ಲ ಏನಿಲ್ಲ ಸರ್. ಇದ್ರಲ್ಲಿ ಲಾಕ್ ಸಿಸ್ಟಮ್ ಇರುತ್ತೆ, ಸೇಫ್ಟಿನೂ ಅಷ್ಟೇ ಇರುತ್ತೆ ಸರ್. ಪ್ಲಸ್ ನಿಮಗೆ ಇದು ವಾಲ್ ಮೌಂಟ್ ಆಗಿರುತ್ತೆ ಸರ್. ನೀವು ಜಸ್ಟ್ ತೋರಿಸ್ಬೋದು, ಎಲ್ರಿಗೂ ವೀಕ್ಷಕರಿಗೆ ತೋರಿಸ್ಬೋದು. 4 ಸ್ಕ್ರೂ ಅಷ್ಟೇ ಸರ್ ಇದ್ರಲ್ಲಿ ಇರೋದು. Easy to remove, easy to fit sir. Sir, ನಮ್ಮಲ್ಲಿ ಇದರಲ್ಲಿ 3 ಕಲರ್ಸ್ ಬರುತ್ತೆ ಸರ್. ಇದರಲ್ಲಿ ಇದು ಕಾಫಿ ಬ್ರೌನ್, ಚಾಕ್ಲೇಟ್ ಬ್ರೌನ್ ಅಂತ ಹೇಳಿ, ಇನ್ನೊಂದು ಇದರಲ್ಲೇ ರಾಯಲ್ ಐವರಿ ಅಂತ ಬರುತ್ತೆ ಸರ್. ಪ್ಲಸ್ ಇನ್ನೊಂದು ಗ್ರೇ ವೈಟ್ ಅಂತ ಬರುತ್ತೆ ಸರ್. ಇದರಲ್ಲಿ ನಿಮಗೆ 5 ಸ್ಟೆಪ್ ಏನಿದೆ ಇದರಲ್ಲಿ ಕಮ್ಮಿದು ಸಿಗುತ್ತೆ ಸರ್. 4 ಸ್ಟೆಪ್ ಸಿಗುತ್ತೆ, 3 ಸ್ಟೆಪ್ ಸಿಗುತ್ತೆ, ಆಮೇಲೆ 2 ಸ್ಟೆಪ್ ಅಲ್ಲೂ ಸಿಗುತ್ತೆ ಸರ್. ಪ್ರೈಸಸ್ ವಿಚಾರಕ್ಕೆ ಬಗ್ಗೆ ಬಂದ್ರೆ ನಮ್ಮ ಕಸ್ಟಮರ್ ಏನಿರ್ತಾರೆ, ಯೂಶಲಿ ನೀವು ಏನೇ ಒಂದು ಪ್ರಾಡಕ್ಟ್ ತಗೊಳಕ್ ಹೋಗ್ತೀರಾ, ಆನ್ಲೈನ್ ಅಲ್ಲಿ ಇಷ್ಟಿದೆ ರೀ ಅಂತ ಹೇಳ್ತಾರೆ. ನಾವು ಕಸ್ಟಮರಿಗೆ ಆನ್ಲೈನ್ ಅಲ್ಲಿ ಇಷ್ಟಿದೆ ಅಂತ ತೋರಿಸಿ ಅವೇರ್ನೆಸ್ ಕೊಡ್ತಿದೀವಿ ಸರ್. ನೋಡಿ ಸರ್, ಇಲ್ಲಿ ₹12,990 ಇದೆ ಸರ್ ಆನ್ಲೈನ್ ಅಲ್ಲಿ. ಫೈವ್ ಸ್ಟೆಪ್ ಇಂದು, ಫೈವ್ ಶೆಲ್ಫ್, ಮ್ಯಾಟ್ ಗ್ರೇ ನೋಡ್ಬೋದು, ₹12,990 ಇದೆ. ನಮ್ದು ಫೈವ್ ಸ್ಟೆಪ್ ಇಂದು ಸರ್, ಅಷ್ಟು ಕೊಡೋದು ಬೇಡ ಸರ್ ನಮಗೆ, 6,500 ಕೊಡ್ಲಿ ಸರ್ ಸಾಕು. ₹6,500 ಕೊಡ್ಲಿ ಸರ್. ಪ್ಲಸ್ ನಿಮಗೆ ಇದರಲ್ಲೇ delivery fitting free sir. Total 10 branch ಇದೆ ನಮ್ದು. ಸೆವೆನ್ ಬ್ರಾಂಚಸ್ ಬ್ಯಾಂಗ್ಳೂರಲ್ಲಿ ಇದೆ. ಕೆಆರ್ ಪುರಂ ಇದೆ, ಬಸವನಗುಡಿ ಇದೆ, ಆರ್ ಟಿ ನಗರ್ ಇದೆ, ನಾಗರಬಾವಿ ಇದೆ, ಜೆಪಿ ನಗರ ಇದೆ, ಮೇಡಹಳ್ಳಿ ಇದೆ, HSR layout ಇದೆ. ಅದ್ ಬಿಟ್ರೆ ಮೈಸೂರು ಸರ್, ಮೈಸೂರಲ್ಲಿ ನಮ್ದು ರಾಜೀವ್ ನಗರದಲ್ಲಿದೆ, ಶಿವಮೊಗ್ಗ ಇದೆ. ಕ್ವಾಲಿಟಿ ನಿಮ್ ಮುಂದೆ ತೋರಿಸ್ತಿದೀವಿ ಸರ್. ಸೇಮ್ ಏನ್ ನಾವು ತೋರಿಸಿದೀವಿ ಅದೇ ಕ್ವಾಲಿಟಿ ಇರುತ್ತೆ. ನೀವು ಬರ್ಬೇಕಂತಾನೆ ಏನಿಲ್ಲ ಸರ್. ನಾವು ಕಸ್ಟಮರ್, ನಮ್ಮಲ್ಲಿ ಒಂದು ಪಾಲಿಸಿ ಏನಿದೆ ಅಂತ ಹೇಳಿದ್ರೆ, ಕಸ್ಟಮರಿಗೆ ನಾವು ಮನೆ ಹತ್ರ ತಲುಪಿಸ್ಕೊಡ್ತೀವಿ sir. Cash on delivery 100% ಇದೆ sir. All over Karnataka, all over India cash on delivery ಇದೆ ಸರ್. ಪ್ಲಸ್ ನಿಮಗೆ ಇವಾಗ ಆನ್ಲೈನ್ ಏನ್ ಆರ್ಡರ್ ಮಾಡ್ಬೇಕಂದ್ರೆ ಸ್ಕ್ರೀನ್ಸ್ ಅಲ್ಲಿ ಏನ್ ನಂಬರ್ ಬರ್ತಿದೆ, ಆ ನಂಬರಿಗೆ ಕರೆ ಮಾಡಿದ್ರೆ ಸಾಕು ಸರ್. 24x7 ನಮ್ಮಲ್ಲಿ ಕಸ್ಟಮರ್ ಕೇರ್ ಏನಿರುತ್ತೆ, genuine Dynamic Universal Marketing customer care ಇರ್ತಾರೆ ಸರ್. ಫ್ರಾಡ್ ಅಂತದ್ದು ಏನಿರಲ್ಲ. ನಮ್ದೇನಿದೆ, ಶೂಡೆನ್ ಅನ್ನೋದು ಸಿನ್ಸ್ 2008 ಇಂದ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಪ್ಲಸ್ ನಿಮಗೆ ಕಾಲ್ ಮಾಡೋದಿದ್ರೆ ನಿಶ್ಚಿಂತವಾಗಿ ಕಾಲ್ ಮಾಡ್ಬೋದು ಸರ್.